ಹಾಯ್ ಸ್ನೇಹಿತರೆ, ನಮಸ್ಕಾರ. ಇವತ್ತಿನ ಟಾಪಿಕ್ ಬಂದು ಕಾಲಮ್ ಬಾಕ್ಸ್ ಕಾಂಕ್ರೀಟ್ ಹಾಕೋದು ಟೋಟಲ್ ಮಾಹಿತಿ ಕೊಡ್ತೀನಿ. ಓಕೆ ಸ್ನೇಹಿತರೆ, ದಯವಿಟ್ಟು ಫುಲ್ ವೀಡಿಯೋ ನೋಡಿ. ಓಕೆ, ಈಗ ಕಾಂಕ್ರೀಟ್ ಮಾತ್ರ ತುಂಬ ಸ್ವಲ್ಪ ನೀರು ನೀರಾಗಿ ನೋಡಿ, ಕ್ಲೀನಾಗಿ ಮಿಕ್ಸ್ ಮಾಡೋಕೆ ನೋಡಿ ಸ್ನೇಹಿತರೆ. ಫಸ್ಟ್ ಆಫ್ ಆಲ್ ಎಷ್ಟು ನೀಟಾಗಿ ಮಿಕ್ಸ್ ಮಾಡ್ತೀವೋ ಅಷ್ಟು ಚೆನ್ನಾಗಿ, ಸ್ವಲ್ಪ ಜಾಸ್ತಿ ಏನು ಗಟ್ಟಿ ಇರೋದು, ಸ್ವಲ್ಪ ಮೀಡಿಯಮಾಗಿ ನೀರು ನೀರು ಥರ ಅಂದರೆ ಆ ಥರ ಇದ್ದಷ್ಟು ಸ್ವಲ್ಪ ಉಳುಕು ಬರೋದು ಕಾಂಕ್ರೀಟನ್ನು ಕ್ಲೀನಾಗಿ ಥರ ಒಳಗಡೆ ಹೋಗುತ್ತೆ. ಓಕೆ ಸ್ನೇಹಿತರೆ, ಫಸ್ಟು ಕಾಂಕ್ರೀಟ್ಗೆ ಜಲ್ಲಿ ಸ್ನೇಹಿತರೆ, 5 ಬಂಡೆ ಜಲ್ಲಿ, 6 ಬಂಡೆ ಡಸ್ಟು. ಯಾಕಂದರೆ ಸ್ವಲ್ಪ ಪಿಂಜಿ ಕ್ಲೀನಾಗಿ ಬರುತ್ತೆ, ಮೂಲೆ ಮೂಲೆನೂ ಈ ಥರ ಕ್ಲೀನಾಗಿ ಕಾಲಮ್ ಬಾಕ್ಸು. ಹಿಂಗೆ ಕಾಲಮ್ ಬಾಕ್ಸು ಬಾಡಿಗೆ ಮಾಹಿತಿನೂ ಹೇಳ್ತೀನಿ. ಓಕೆ ಸ್ನೇಹಿತರೆ, ಕಾಲಮ್ ಬಾಕ್ಸಿಗೆ ಏನೇನು ಬೇಕು ಏನೇನಿಲ್ಲ ಅದನ್ನು ಫುಲ್ಲು ಟೋಟಲ್ ಹೇಳ್ತೀನಿ. ಓಕೆ ಸ್ನೇಹಿತರೆ, ಈಗ ಕಾಲಮ್ ಬಾಕ್ಸ್ನ ಒಂದು ಅಂಗಡಿಗೆ ಹೋಗಿ ನೀವು ಬಾಡಿಗೆ ತೊಗೋಬೇಕಾದ್ರೆ ಒಂದು ದಿನಕ್ಕೆ 100 ರೂಪಾಯಿ ಸ್ನೇಹಿತರೆ, 24 hours. Okay, 24 hours ಬೇಕಾಗುತ್ತೆ ಸ್ನೇಹಿತರೆ. 24 ಅವರ್ಸ್ ಏನು ಅಂದರೆ 24 ತಾಸು. ಅಂದರೆ ಇವತ್ತು ತಂದು ಮಧ್ಯಾಹ್ನ 1 ಗಂಟೆಗೆ ತಂದರೆ ನಾಳೆ ಮಧ್ಯಾಹ್ನ 1 ಗಂಟೆಗೆ ಕೊಟ್ಟರೆ 100 ರೂಪಾಯಿ ಒಂದು ಬಾಕ್ಸಿಗೆ ಬಾಡಿಗೆ. ಓಕೆ ಸ್ನೇಹಿತರೆ, ಆ ಥರ ಈಗ ಎಷ್ಟು ಬಾಕ್ಸ್ ತೊಗೋತೀವೋ ಅಷ್ಟು ಕೌಂಟ್ ಆಗುತ್ತೆ. ಅಡ್ವಾನ್ಸು ನಾರ್ಮಲಾಗಿ ಪರಿಚಯ ಇರೋರು ಅಕ್ಕಪಕ್ಕ ಇದ್ದರೆ ಒಂದು ಇಲ್ಲಿದೆ ಬಿಲ್ಡಿಂಗು ಈ ಥರ ಸ್ಟ್ರೇಟು ಅಂತ ಹೇಳ್ಕೊಂಡು ತೊಗೊಂಬಿಡ್ಬೋದು ಈ ಥರ. ಈಗ ಕಾಂಕ್ರೀಟ್ ನೀರು ನೀರು ಏನಕ್ಕಂದರೆ ಇದು ನೋಡಿ ಸ್ನೇಹಿತರೆ, ಕಾಲಮ್ಗೆ ಗ್ಯಾಪ್ ಇರೋದು 4 ಇಂಚ್ ಇರುತ್ತೆ, ಅದರಲ್ಲಿ ನೀರು ನೀರಾಗೆ ಕ್ಲೀನಾಗಿ. ಫಸ್ಟು ವೈಬ್ರೇಟ್ರು ಅದು ಬಾಡಿಗೆ ಬರುತ್ತೆ ಸ್ನೇಹಿತರೆ, ಅದು ಒಂದು 500 ರೂಪಾಯಿ ಬಾಡಿಗೆ ಸಿಗುತ್ತೆ. ಅಲ್ಲೇ ಪಕ್ಕದಲ್ಲಿ ಏನೋ ಕೇಳಿದ್ರು, ಕಾಲಮ್ ಬಾಕ್ಸ್ ಹಾಕೋರಿಗೆ ಕೇಳಿದ್ರು ಒಂದು 500 ರೂಪಾಯಿ ಒಳಗಡೆನೆ ಮಿನಿಮಮ್ ಬಾಡಿಗೆ ಕೇಳೋದು. ಈಗ ಆ ಕಲ್ಲು ಏನಕ್ಕಂದರೆ ಕಲ್ಲುಗಳು ಏನು ಕೊಡ್ತಾ ಇರೋದಂದರೆ ದಯವಿಟ್ಟು ನೋಡಿ, ಕಲ್ಲುಗಳು ಕೊಟ್ಟರೆ ಕಾಲಮ್ಮಲ್ಲಿ ಕಂಬಿ ಒಂದು ಸೈಡ್ ವಾಲುತ್ತೆ. ಒಂದಕ್ಕೆ ನೋಡಿ ಸ್ನೇಹಿತರೆ, ಕವರಿಂಗು ಕರೆಕ್ಟಾಗಿ ಸಿಗಲ್ಲ, 4 ಸೈಡು ಕವರಿಂಗ್ ಗ್ಯಾಪು ಕಾಂಕ್ರೀಟ್ ಕ್ಲೀನಾಗಿ ಇರಲ್ಲ. ಒಂದು ಕಡೆ ಕಂಬಿ ಬಂದಿರುತ್ತೆ, ಒಂದು ಕಡೆ ಬರೀ ಕಾಂಕ್ರೀಟ್ ಇರುತ್ತೆ. ಆ ಥರ ಕಲ್ಲು ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಆಮೇಲೇನು ಫಸ್ಟು ತೂಕೊಂಡು ನೋಡ್ಕೋಬೇಕು. ಅಂದ್ರೂ ಸೆಕೆಂಡ್ ಟೈಮ್ ಅಂದರೆ ಕಾಂಕ್ರೀಟ್ ಹಾಕಿದ್ಮೇಲೂ, ಯಾಕಂದರೆ ಹಾಕ್ಬೇಕಾದ್ರೆ ಸ್ವಲ್ಪ ವೈಬ್ರೇಟರ್ ಹಾಕ್ಬೇಕಾದ್ರೆ ಸಿಂಕಾಗಿ ಸ್ವಲ್ಪ ಬೆಂಡ್ ಆಗುತ್ತೆ ಈ ಥರ, ಅದನ್ನು ಚೆಕ್ ಮಾಡಿಸ್ಬೇಕು. ಲಾಸ್ಟ್ ಕಾಂಕ್ರೀಟ್ ಹಾಕಿದ ತಕ್ಷಣ ನಾವು ತೂಕೊಂಡು ನೋಡ್ಕೋಬೇಕು ಸ್ನೇಹಿತರೆ. ಪಕ್ಕ ಎರಡು ಸೈಡು ಅಂದರೆ 4 ಸೈಡು ತೂಕೊಂಡು ನೋಡ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಓಕೆ ಸ್ನೇಹಿತರೆ, ಇಷ್ಟ ಆದರೆ ಲೈಕು, ಶೇರು, ಕಮೆಂಟು. ಓಕೆ ಸ್ನೇಹಿತರೆ, ಶೇರ್ ಮಾಡಿ. ಆದಷ್ಟು ಬಿಲ್ಡಿಂಗ್ ಕಟ್ಟೋರಿಗೆ ಸ್ವಲ್ಪ ಶೇರ್ ಮಾಡಿದ್ರೆ ಒಂದು 10%ನ್ನು ಹೆಲ್ಪ್ ಆಗುತ್ತೆ.